ಬಯಸ್ತೀನಿ. ರಮೇಶ್ ಅವರು ನನ್ನ ಹಳೆಯ ಸ್ನೇಹಿತ. ಅವರ ಸಿನಿಮಾಗಳು ತಯಾರಾಗೋಕ್ಕಿಂತ ಮೊದಲೇ ನಾನು ನೋಡಿರ್ತೀನಿ ಆ ಸ್ಕ್ರಿಪ್ಟ್ ಓದೋದ್ರ ಮೂಲಕ. ಅದೊಂದು ಪ್ರಿವಿಲೇಜ್, ಅದೊಂದು ನನ್ನ ಒಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಚಿಕ್ಕಂದ್ರಿಂದಲೂ ಸಿನಿಮಾ ಬಗ್ಗೆ ನನಗೆ ಭಾಳಷ್ಟು ಆಸಕ್ತಿ ಇದ್ದದ್ರಿಂದ ನಾನು ಭಾಳ ಖುಷಿಯಾಗಿ ಆ ಕೆಲಸವನ್ನು ಮಾಡ್ತಾಯಿದ್ದೆ. ಈಗ ಅವರು ಈ ತಾನೇ ಹೇಳ್ತಿದ್ದೆ ನಮ್ಮ ಸ್ನೇಹಿತರಿಗೆ, ಏನು ಪಟ್ಟು ಬಿಡದ ವಿಕ್ರಮಾರ್ಕನ ಹಾಗೆ ರಮೇಶ್ ಕಷ್ಟ ಸುಖ ಜಯ ಅಪಜಯ ಎಲ್ಲವನ್ನ ಸಮನಾಗಿ ತಗೊಂಡು ಮುಂದುವರಿತಾನೇ ಇದ್ದಾರೆ. ಈ ಸಿನಿಮಾ 20 ವರ್ಷದ ಹಿಂದೆ ಯಾವ ರೀತಿಯ ಒಂದು ಆಸಕ್ತಿಯನ್ನು ಕೆರಳಿಸಿತ್ತೋ ಪ್ರೇಕ್ಷಕರಲ್ಲಿ, ಅದೇ ರೀತಿ ಈಗಲೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡುವ ಸಾಮರ್ಥ್ಯ ಇದೆ ಆ ಸಿನಿಮಾಕ್ಕೆ ಅನ್ನೋದು ನನ್ನ ಭರವಸೆ. ಇತ್ತೀಚೆಗೆ ಸಿನಿಮಾ ಹಾಲ್ಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಅದರಲ್ಲೂ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅನ್ನೋದೊಂದು ದೊಡ್ಡ ಕೊರಗಿದೆ. ಈ ಸಿನಿಮಾ ಮತ್ತೆ ರಿಲೀಸ್ ಆಗೋದ್ರ ಮೂಲಕ ಪ್ರೇಕ್ಷಕರನ್ನ ಥಿಯೇಟರ್ಗಳಿಗೆ ಮತ್ತೆ ವಾಪಸ್ ಕರ್ಕೊಂಡು ಬರೋ ಹಾಗಾಗಲಿ ಅಂತ ನಾನು ಹಾರೈಸ್ತಾ, ಈ ಒಂದು ಸಾಹಸದಲ್ಲಿ ಅವರಿಗೆ ಜಯ ಸಿಕ್ಕಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ನನ್ನ ಮೇಲೆ ಬಾಂಬ್ ಬಿದ್ದಂಗಾಯಿತು ಫಸ್ಟ್ ನೀವು ಮಾತಾಡಿ ಅಂದಾಗ. ಆ ಸಿನಿಮಾ ಮಾಡೋ ಟೈಮಲ್ಲಿ ನಾವೆಲ್ಲ ಬಹಳ ಚಿಕ್ಕವರು, 20 ವರ್ಷದ ಹಿಂದೆ ಅಂತ ಇಟ್ಕೊಳ್ಳೋಣ. ಸುಮಾರು ಸಿನಿಮಾಗಳು, ಅದರ ನಂತರ ಬಂದ ಎಷ್ಟೋ ಸಿನಿಮಾಗಳನ್ನು ನೋಡಿದಾಗ ನಾವು ಅಂದ್ಕೋತಿದ್ವಿ, ಸಯನೈಡ್ ಬಂದ ಟೈಮಲ್ಲಿ ಸಿನಿಮಾಗಳಿಗಂತ ಸ್ಪೀಡ್ ಇರಲಿಲ್ಲ. ಸೈನೈಡ್ ಸಿನಿಮಾದ ಒಂದೇ ಒಂದು ದೊಡ್ಡ ಶಕ್ತಿ ಏನು ಅಂದರೆ ಅದಕ್ಕಿದ್ದ ಸ್ಪೀಡ್. ಅದು ಎಲ್ಲೂ ಯಾರನ್ನು ಬೋರ್ ಮಾಡಲೇ ಇಲ್ಲ. ಸಿನಿಮಾ ನೋಡಿದ ತಕ್ಷಣ ಹಿಂಗೆ ಹೋಗ್ತಾ ಇತ್ತು ಸಿನಿಮಾ ಅಂತಾರೆ. ಆ ಕ್ರೆಡಿಟ್ ಎಲ್ಲೂ ನಮ್ಮ ರಮೇಶ್ ಸರಿಗೆ, ರತ್ನವೇಲು ಸರ್ ಅನ್ನು ನೆನೆಸ್ಕೊಳ್ಳೇಬೇಕು ನಾವು ಈ ಸಮಯದಲ್ಲಿ. ಆ್ಯಂಡ್ ಆ್ಯಕ್ಟರ್ಸ್, ನಾವು ಟೆರರಿಸ್ಟ್ಗಳಾಗಿದ್ವಿ, ಟೆರರಿಸಮ್ ಹಿಂಗೆ ಮಾಡ್ಬೋದು ಮಾಡಿದ್ವಿ. ನನಗೆ ಅದರಲ್ಲಿ ಯಾವಾಗಲೂ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದ್ದದ್ದು ಪಕ್ಕದಲ್ಲಿ ಕೂತಿದ್ದಾರೆ ಅಂತಲ್ಲ ತಾರಮ್ಮ. ಯಾಕೆ ಅಂದರೆ ಆ ಪಾತ್ರದ ಇನ್ನೋಸೆನ್ಸ್ನ ಒಂದು ಹ್ಯೂಮರಸ್ ಆಗಿ ತಗೊಂಡು ಹೋದವರು ಅವರು. ಆಕೆ ಬಂದಾಗ ನಾವು ಸ್ಟೇಜ್ ಸ್ಕ್ರೀನಲ್ಲಿ ನಗ್ತಾ ಇದ್ವಿ. Because ಇಂಥ ಸೀರಿಯಸ್ ಘಟನೆ ಆಗ್ತಾ ಇದ್ರು ಆ ಇನ್ನೋಸೆನ್ಸಲ್ಲಿ ಅದನ್ನು ಹ್ಯೂಮರ್ಗೆ ಕನ್ವರ್ಟ್ ಮಾಡೋ ಶಕ್ತಿನ ಬಹುಶಃ ನನಗೆ ರಮೇಶ್ ಹೇಳಿದಾರೆಲ್ಲೋ ಗೊತ್ತಿಲ್ಲ, ಬಟ್ ಅದನ್ನು ಅವ್ರು ಗ್ರಹಿಸಿದ್ರು. ನಾವು ಧೂಮ್ ಧಾಮ್ ಟೆರರಿಸ್ಟ್ಗಳು ಅಷ್ಟೇ, ನಮ್ಮ ಕಣ್ಮುಂದೆ ಎಷ್ಟಿತ್ತು ಅಷ್ಟೇ ಗುಂಡೊಡೆದ್ವಿ, ನಾವು ಮಾಡಿದ್ವಿ. ಆದರೆ ನಿಜವಾಗಲೂ ಆ ಟೈಮಲ್ಲಿ ಆ ಪಾತ್ರನ ಬಹಳ ಸುಂದರವಾಗಿ ಅದಕ್ಕೊಂದು ಬೇರೆ ಒಂದು ಆಯಾಮ ಕೊಟ್ಟು ತಗೊಂಡು ಹೋದವರು ತಾರಮ್ಮ. ಆವಾಗ ನಮ್ಮ ಮಧ್ಯೆ ಒಂದು ಮಾತುಕತೆ ನಡೆದಿತ್ತು, ಇದರಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಯಾರಾದರೂ ಅಂತ ಮಾಡಬೇಕಾ ಡಿಸ್ಕಷನ್ ಆಗ್ತಾಯಿತ್ತು ನಮ್ಮ ಟೆರರಿಸ್ಟ್ಗಳ ಮಧ್ಯೆನೇ ಡಿಸ್ಕಷನ್. ಯಾರು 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 ಯಾರು, ನಾವೆಲ್ಲ ಟೆರರಿಸ್ಟ್ಗಳು ಕೂತ್ಕೊಂಡು ನಮ್ಮ ಗ್ಯಾಂಗಲ್ಲಿ ಮಾತಾಡ್ತಿದ್ವಿ, ತಗೋತಾರೆ ಯಾರ್ಯಾರು ಎಲ್ಲ ಒಂದು ಹೆಸರು ಒಂದು ಕಡೆ ರವಿ ಕಾಳೆ, ರಂಗಾಯಣ ರಘು, ಇವರು ಇವರು ಅಂದಾಗ ಮಾಳವಿಕಾಯ್ತು. ನಾನಲ್ಲಿ ಇವ್ರು ನೋಡ್ತಾ ಇದ್ನಲ್ಲ, ತಾರಮ್ಮ ತಗೋತಾರೆ ಅಂದಿದ್ದೆ. ಏ ತಾರಮ್ಮ ಹಿಂಗೆ ಅದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ತಗೋಬಹುದು ಅಂತ. ನನಗೇನು ಅವರು ಬೆಸ್ಟ್ ಆ್ಯಕ್ಟ್ರೆಸ್ ತಗೋತಾರೆ ಅಂತ ಹೇಳಿದ್ರು. ನಿಜ ಆಯ್ತು ಅದು. ನಾನು ತಕ್ಷಣ ಫೋನ್ ನೋಡಿದ್ರ, ನಾನು ಹೇಳಿದ್ದೆ ಆಗತ್ತೆ, ತಗೋತಾರೆ ಅವರು ಅಂತ. Because ನಿಜ ಹೇಳ್ತೀನಿ, ಅವ್ರು ಇಲ್ಲಿ ಕೂತಿದ್ದಾರೆ ಪಕ್ಕದಲ್ಲಿ ಅನ್ನೋ ಕಾರಣ ಖಂಡಿತ ಅಲ್ಲ. ಬಹಳ ಮಜವಾಗಿ ಯಾರು ಊಹಿಸದ ರೀತಿ, ಹೌದಾ? ಹಾ, ನಾನು ಹೇಳಿಲ್ಲ ಅವರಿಗೆ, ನಿಜವಾಗ್ಲೂ ಹೇಳಿಲ್ಲ, ಇದನ್ನು ಯಾವತ್ತೂ ಹೇಳಿಲ್ಲ. ಯಾರು ಊಹಿಸಿದ ರೀತಿಯಲ್ಲಿ ಆ ಪಾತ್ರನ ಸುಂದರವಾಗಿ ಕಟ್ಕೊಟ್ಟಿದ್ದು ತಾರಮ್ಮ. ಒಂದು ಸಿಲಿಂಡರ್ ಕೇಳೋ ಟೈಮಲ್ಲಿ ಕೂಡ ಆ ಇನ್ನೋಸೆನ್ಸ್ ಇದೆಯಲ್ಲ, ಅದು ಆಡಿಯನ್ಸಲ್ಲಿ ಅದರ ಒಂದು ಸಟೈರ್. ಅಂಥ ಸೀರಿಯಸ್ ಟೈಮಲ್ಲೂ ಕೂಡ ಒಂದು ಹೆಂಗಸು, ಸಾಮಾನ್ಯ ಹೆಂಗಸು ಒಂದು ಸಿಲಿಂಡರ್ಗೋಸ್ಕರ ಒದ್ದಾಡುತ್ತೆ ಅನ್ನೋದು, that is the beauty of that. ಸುಮ್ಮನೆ ಅಂತಲ್ಲ, ನಾನು ಈ ಪಾತ್ರ ಇವರು ಇದ್ದಾರೆ ಅನ್ನೋ ಕಾರಣಕ್ಕಲ್ಲ, ಪೊಲೀಸ್ ಆಫೀಸರ್ ಕಡೆಯಿಂದ ಬಂದ್ರೆ ಆ ಟೈಮ್ನ ಎಲ್ಲ ಆ ಆ್ಯಕ್ಟರ್ಸ್ನ ಸ್ಪೀಡ್ ಇರ್ಬೋದು. ಸಿನಿಮಾ ನೋಡಿದಾಗ ಕತೆ ಎಲ್ರಿಗೂ ಗೊತ್ತು. ಇವಾಗ ಖುಷಿ ಆಗ್ತಾ ಇತ್ತು. ಮೊನ್ನೆ ಏನಕ್ಕೋ ನೋಡಿದೆ ನಾನು ಸುಮ್ಮನೆ ಸರ್ ನಂತರ ಮಾತಾಡೋಕ್ಕಿಂತ ಹಾರ್ಡ್ಲಿ ಒಂದು 15 ದಿವಸ ಮೊದಲು ಆ ಸಿನಿಮಾನ ಯಾರಿಗೂ ಹೇಳೋಕ್ಕೋಸ್ಕರ ನೋಡಿದೆ ನಾನು ಸೈನೈಡ್ನ. ಎಂಥ ಸ್ಪೀಡ್ ಇದೆ ಅಂದರೆ ಅದು ಇವತ್ತಿಗೂ ಪ್ರಸ್ತುತ. ಆಮೇಲೆ ಅವ್ರು ಹೇಳಿದ್ ನಂಗೆ 15 17 ದಿವಸ ಆದ್ಮೇಲೆ ಬಹುಶಃ ಸರ್ ಅಂದ್ಕೊಂಡೆ, ಅಯ್ಯೋ ಮೊನ್ನೆ ಅಷ್ಟು ಯೋಚನೆ ಮಾಡಿದ್ನಲ್ಲ ಇದ್ರ ಬಗ್ಗೆ ಅಂತ. ನೀವಲ್ಲಿ ಎಷ್ಟು ಜನ ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ ನನಗೆ, ನೀವೆಲ್ಲ ಯಂಗ್ಸ್ಟರ್, ಸುಮಾರು ಯಂಗ್ಸ್ ಮುಖಗಳು ಕಾಣಿಸ್ತಾ ಇದ್ದಾವೆ. ದಯವಿಟ್ಟು ಆ ಸಿನಿಮಾನ ನೋಡಿ, ಪ್ರೀಕ್ವೆಲ್ಗೆ ರೆಡಿಯಾಗಿ. ಪ್ರೀಕ್ವೆಲ್ ಹೇಗೆ ಬರುತ್ತೋ ಏನು ಮಾಡ್ತಾರೋ ಅದು ರಮೇಶ್ ಸರ್ ನಾನು ಇವತ್ತು ನೋಡಿ ಕೇಳಿಲ್ಲ, ಕೇಳ್ತೀನಿ ಅಂತ ಹೇಳಿದ್ದೆ, ಅದು ಏನೆಲ್ಲ ಮಾಡಬೇಕು ಅಂತ ಹೊರಟಿದ್ದೀರಾ ಅಂತ, ಬಟ್ ಮಾತುಕತೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ನಿಂತ ಎಲ್ಲ ಆ್ಯಕ್ಟರ್ಸ್, ರಾತ್ರಿ ಹಗಲು ಕೆಲಸ ಮಾಡಿರೋ ಎಲ್ಲ ಆ್ಯಕ್ಟರ್ಸು, ಮುದ್ದಾಗಿ ಕೆಲಸ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಟೆಕ್ನಿಷಿಯನ್ಸು, ರತ್ನವೇಲ್ ಸರ್ ಮತ್ತೆ ನೆನಪಿಸ್ಕೊಳ್ಳೇಬೇಕು, ಬಹಳ ಪ್ರೀತಿಯಿಂದ ಕೆಲಸ ಮಾಡಿದ್ವಿ. ಹಾಗಾಗಿ ಅವಕಾಶ ಮಾಡಿಕೊಟ್ಟ ರಮೇಶ್ ಸರ್ಗೆ ಹೃದಯ ತುಂಬಿದ ಧನ್ಯವಾದಗಳು. ಹಾಗೆ ಈ ಸಿನಿಮಾ ಪ್ರೀಕ್ವೆಲ್ ಬಂದಾಗ ಅಷ್ಟೇ ಪ್ರೀತಿಯಿಂದ ಈಗಿನ ಜನರೇಷನ್ ರೆಸ್ಪಾಂಡ್ ಮಾಡಲಿ ಅನ್ನೋ ಆಸೆಯಿಂದ, ಆವಾಗ ನೀವು ಓದ್ ಕೇಳ್ಕೊಂಡ ಹಾಗೆ ಕತೆಗಾರರು, ಡೈರೆಕ್ಟರ್ಸು, ಸೋಷಿಯಲಿ ರೆಕಗ್ನೈಸ್ ಆದಂಥ IAS, IFS ಎಲ್ಲರೂ ಆ ಸಿನಿಮಾಗೆ ರೆಸ್ಪಾಂಡ್ ಮಾಡಿದರು ಪ್ರೀತಿಯಿಂದ. Yes, this is a very good film ಅಂತ. ಈಗ ಹೇಗಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಮನಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಳೋದು ಎಲ್ಲವೂ ಬದಲಾಗ್ಬಿಟ್ಟಿದೆ. ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅನ್ನೋದೊಂದೇ ನಾವು ಮಾತಾಡ್ತಿದ್ವಿ ಹೊರತು ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅವರನ್ನ ಹೇಳ್ಕೊಳ್ಳೋಕೆ ನನಗೆ ಅರ್ಥ ಆಗ್ತಿಲ್ಲ. ದಿನ ಬೆಳಗಾದ್ರೆ ಮಲಯಾಳಂ ಸಿನಿಮಾನ ಹೊಗಳಿ ಹಾಡ್ತಾ ಇದ್ದೀವಿ, ಕನ್ನಡ ಸಿನಿಮಾನ ಹಾಡಿ ಹೊಗಳುವಂಥ ದಿನಗಳು ಹತ್ರ ಬರಲಿ ಅನ್ನೋ ಆಸೆಯಿಂದ ನಾನು ಮಾತು ಮುಗಿಸ್ತೀನಿ. Thank you.
ನಮಸ್ಕಾರ.
ಅದೇ 20 ವರ್ಷದ ಹಿಂದೆ ಈ ಫಿಲಮ್ ಮಾಡುವಾಗ ಎಲ್ಲರೂ ಕೇಳ್ತಿದ್ರು, ಯಾರು ಹೀರೋ, ಯಾರು ಹೀರೋಯಿನ್ನು, ತುಂಬ ದೊಡ್ಡ ಆ್ಯಕ್ಟರ್ಸ್ ಯಾರಿದ್ದಾರೆ, ಯಾವ ಭರವಸೆ ಮೇಲೆ ಮಾಡ್ತಿದ್ದೀರಾ, ಆಮೇಲೆ ಹೆಸರು ಬೇರೆ ಸೈನೈಡ್, ಏನು ಈ ಕನ್ನಡದ ಆಡಿಯನ್ಸ್ಗೆ ರೀಚ್ ಆಗುತ್ತೋ ಇಲ್ವೋ ಅಂತ ತುಂಬ ಯೋಚನೆ ನನಗೆ. ಸರಿ, ತುಂಬ ಏನೋ ಕಷ್ಟಪಟ್ಟು ನನ್ನ ಯಜಮಾನ್ರು ಮಾಡ್ತಾಯಿದ್ದಾರೆ, ಮಾಡಲಿ ಮಾಡಲಿ ಅಂತ ಹೇಳಿ ಹಾಗೆ ಸುಮ್ಮನೆ ಇದ್ದು ಹೋಗಿದ್ದೆ. ಅದು ತುಂಬ ಚೆನ್ನಾಗಾಯಿತು. Thanks to all the audience and for all the support given by media people. ಆಮೇಲೆ ಅವ್ರ ಫ್ರೆಂಡ್ಸ್ ತುಂಬ ದೊಡ್ಡ ಪಾತ್ರನೇ ಅವ್ರ ಲೈಫಲ್ಲಿ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇನ್ ಅದೇ, ಆಸ್ ಪ್ರೊಡ್ಯೂಸರ್ ಅವರು ಕೊಟ್ಟಿರೋ ಬಿರುದದು ಅಷ್ಟೇ. ಅವ್ರಿಗೇನು ನಿಲ್ಲಬೇಕೋ ಅಷ್ಟು ನಿಂತಿದ್ದೀನಿ. Thank you so much.
ಕೇಳ್ತಾ ಇದ್ರು, ಏನ್ ಕೇಳ್ತಿದ್ರು ಅಂದ್ರೆ, ಯಾವ ಫೆಸ್ಟಿವಲ್ಗೆ ಹೋಗ್ಲಿ, ಯಾವ ಫಿಲ್ಮ್ ಆಗ್ತಾ ಇರಲಿಲ್ಲ, ಪ್ರತಿಯೊಬ್ರು ಕೇಳ್ತಾ ಇದ್ದಿದ್ದು ಅವ್ರು ಹೆಂಗ್ ಕೊಲೆ ಮಾಡಿದ್ರು ರಾಜೀವ್ ಗಾಂಧಿ ಅವ್ರನ್ನ, ಹೆಂಗಾಯ್ತು ಅಂತ ಯಾಕೆ ಹೇಳಲಿಲ್ಲ ಅಂದ್ರು. ನಮ್ಗೆ ಅವಾಗ ಭಯ ಇತ್ತು, ನನಗೂ ಮಿಸಸ್ಗೆ ಮತ್ತೆ ಎಲ್ಲರಿಗೂ, ಈ ಫಿಲ್ಮ್ ಬ್ಯಾನ್ ಆಗ್ಬಿಡುತ್ತೆ ಏನೋ ಅಂತ ಹೇಳಿ ತುಂಬಾ ಇದರಲ್ಲೇ ಮಾಡಿದ್ದು. ಬಟ್ ಸೆನ್ಸಾರ್ಸಲ್ಲಿ you certificate ಕೊಟ್ಟರು ನಮಗೆ. ಇಷ್ಟು ಸೆನ್ಸಿಟಿವ್ ಫಿಲ್ಮ್ಗೂ you certificate ಕೊಡ್ತೀವಿ ಅಂತ ಹೇಳಿ ಸೆನ್ಸಾರ್ನವರೇ ಶೋ ಹಾಕಿದ್ರು ನಮ್ಮ ಫಿಲ್ಮ್ ಎಲ್ಲಾರ್ಗು. ಅಷ್ಟು ಇಂಟೆನ್ಸ್ ಇದ್ದಂಥ ಒಂದು ಫಿಲ್ಮು. ಈಗ ಸಾಹೇಬರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಆತ್ಮೀಯರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ನನ್ನ ಆತ್ಮೀಯ ಸ್ನೇಹಿತ, ಬಾಲ್ಯ ಸ್ನೇಹಿತ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ಜೊತೆಗೆ ಭಾಳಷ್ಟು ಕಾಲ ಕಳೆದಿದ್ದೀವಿ. ರಮೇಶ್ ಭಾಳ ಒಂಥರ ರಿಸರ್ಚರ್ ಥರ, ಏನೋ ಒಂದು ಸಿಕ್ಕಿದ್ರೆ ಅದನ್ನು ಹುಡುಕಿ ಅದ್ರ ಹಿಂದೆ ಹೋಗಿ ಅಲ್ಲೇ ಬಿಡಲ್ಲ, ಅದನ್ನು ಮಾಡ್ತಾನೇ ಇರ್ತಾನೆ. ಅದೇ ಇವತ್ತು ಅದನ್ನೇ ಮಾಡ್ತಾ ಇರೋದು, ಅದನ್ನು ಬಿಟ್ಟಿಲ್ಲ. ಅವ್ರ ಶ್ರೀಮತಿ ಕೂಡ ಒಪ್ಕೊಳ್ತಾರೆ ನನ್ನ ಜೊತೆಯಲ್ಲಿ. ಬಹಳ ಮುಖ್ಯ ಅಂದ್ರೆ ಸೈನೈಡ್ನ 20 ವರ್ಷ ಆದ್ಮೇಲೆ ರೀಲಾಂಚ್ ಮತ್ತೆ ಮಾಡ್ತಾ ಇದ್ದಾರೆ ಅಂದ್ರೇನೆ that itself is a big thing. We have to appreciate for that. ಅಭಿನಂದನೆ ರಮೇಶ್ ನಿಮಗೆ. ಅದು it's not a small thing. 20 ವರ್ಷ ಆದ್ಮೇಲೆ ಮತ್ತೆ ರೀಲಾಂಚ್ ಮಾಡಕ್ ಧೈರ್ಯ ಬರಬೇಕಲ್ಲ. ಹೊಸ ಪಿಕ್ಚರ್ ರಿಲೀಸ್ ಮಾಡಕ್ಕೆ ಕನ್ನಡದಲ್ಲಿ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ. So wishing you all the best, ಒಳ್ಳೇದಾಗ್ಲಿ. ಅದರಲ್ಲೂ ವಿಶೇಷವಾಗಿ ಕನ್ನಡ ಸಿನಿಮಾ ಚೆನ್ನಾಗಿ ಬರಬೇಕು. ನನ್ನ ಪಕ್ಕದಲ್ಲಿ ಕೂತಿರುವಂತ ನನ್ನ ಸಹೋದರಿ ಅವ್ರು ಇಲ್ಲೂ ಆಕ್ಟಿಂಗ್ ಮಾಡಿದ್ರು. ಈಗ ಆ ಸಿದ್ದರಾಮಯ್ಯನ ಸೀನ್ ಎಲ್ಲ ಸ್ವಲ್ಪ ಹೇಳಿದ ಆಕ್ಟಿಂಗೇ ಇತ್ತಲ್ವಾ ಅದು. ಅಂದ್ರೆ ದಿನನಿತ್ಯ ನಿಮಿಷ ನಿಮಿಷದಲ್ಲೂ ಅಭಿನಯ ಇದೆ ಅವರಲ್ಲಿ. ಅವ್ರದ್ದು ಎಲ್ಲ ಕ್ಯಾರೆಕ್ಟರ್ ನೋಡಿದ್ದೀವಿ ನಾವು ಸುಮಾರು ಎಲ್ಲ. ಅವ್ರ ರಿಯಲ್ ಕ್ಯಾರೆಕ್ಟರ್ನು ನೋಡಿದ್ದೀನಿ ನಾನು. So she is a good actress and no doubt.
ಇವರೆಲ್ಲ ಅಂದ್ರೆ ಆವತ್ತು ಆ ಫಿಲಿಮ್ಗೆ ಇವರೆಲ್ಲ ಬಂದು ಮಾಡಿರುವಂತದ್ದು ನಿಜವಾಗ್ಲೂ selection was super, Ramesh. Subject also was very good, excellent subject ಅಂತ ತಗೊಂಡು ಪಿಕ್ಚರ್ ಮಾಡಿದ್ದೀರಾ. ನಿಜ, ತಾರಕ ಹೇಳ್ದಾಗೆ ಇವಾಗ ಇವತ್ತು ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಏನು ನಮ್ಮ ಭಾರತ ಮಾಡ್ತಾ ಇದೆ, ಬಹಳ ಅಭಿಮಾನದಿಂದ ನಾವೆಲ್ಲರೂ ಭಾರತೀಯರಾಗಿ ಅದನ್ನ ಹೆಮ್ಮೆ ಪಡುವಂಥದ್ದು ಆಗ್ಬೇಕು ನಿಜ ಹೇಳಿದ್ರೆ. ಯಾಕಂದ್ರೆ ಈ ದೇಶ ಯಾವತ್ತೂ ಕೂಡ ಯಾವುದೇ ಭಯೋತ್ಪಾದಕನೆಯನ್ನ ಬಿಟ್ಟಿಲ್ಲ, ನಾವು ಬಿಡಲ್ಲ ಅನ್ನೋ ಒಂದು ಸಂದೇಶ ಇಡೀ ಪ್ರಪಂಚಕ್ಕೆ ಹೋಗ್ಬೇಕಾಗಿದೆ. ಯಾಕಂದ್ರೆ ನಾವೆಲ್ಲ ಶಾಂತಿ ಪ್ರಿಯರು, ನಮ್ಮ ದೇಶ, ದೇಶವಾಸಿಗಳು, ಭಾರತೀಯರು, ನಾವೆಲ್ಲ ಶಾಂತಿ ಪ್ರಿಯರು, ಪ್ರೀತಿಯಿಂದ ಹಂಚ್ಕೊಂಡು ಬದುಕುವಂತ ಜನ. ನಮ್ಮನ್ನ ಭಯಪಡಿಸಿ ಭಯವನ್ನ ಉತ್ಪಾದನೆ ಮಾಡುವಂತವ್ರನ್ನ ಖಂಡಿತವಾಗಿ ನಮ್ಮ ದೇಶ ಬಿಡ್ಲೇಬಾರ್ದು ಯಾವುದೇ ಕಾರಣಕ್ಕೆ. ಅದೇ ಆವತ್ತು ಈ ಪಿಕ್ಚರ್ ಅಲ್ಲಿ ಕೂಡ ರಾಜೀವ್ ಗಾಂಧಿ ಅವ್ರು ಮಾಡಿರುವಂತದ್ದು ಅದನ್ನೇ ಕೂಡ. ಸೊ ಇದೆಲ್ಲ ಅಂದ್ರೆ ಇದ್ರಲ್ಲಿ ರಾಜಕೀಯ ಏನೂ ಇಲ್ಲ. ಇದು ಇವತ್ತು ಯಾರು ಮಾಡ್ತಾರೋ ಅವ್ರಿಗೆ ನಮ್ಮ ಸಪೋರ್ಟ್, ಅವತ್ತು ಯಾರು ಮಾಡಿದಾರೆ ಅವ್ರಿಗೂ ನಮ್ಮ ಸಪೋರ್ಟ್. ಸೊ ಇದು ದೇಶಕ್ಕೋಸ್ಕರ ಇಂಥ ಸಬ್ಜೆಕ್ಟ್ ಬಹುಶಃ ಇನ್ನೂ ಜಾಸ್ತಿ ಬರಬೇಕು ಸಮಾಜದಲ್ಲಿ ಮುಂದಿನ ಪೀಳಿಗೆಗೆ. ಯಾಕೆಂದ್ರೆ ಇವೆಲ್ಲ ಚರಿತ್ರೆ, ಇದು ಮರ್ತೋಗ್ತೀವಿ ನಾವು, ನಮ್ಮ ಮೆಮರಿ ಪವರ್ ಬಹಳ ಕಡಿಮೆ. ಸೊ ಇದನ್ನ at least if it has to come back, then we need good movies like this which can talk about history. ಇದು ಮುಂದಿನ ಜನರೇಷನ್ಗೆ ನಾವು ಕೊಡುವಂಥದ್ದಾಗಬೇಕು. ರಮೇಶ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮುಂದುವರಿಸಿ. ಸ್ನೇಹ, ಪ್ರೀತಿ ಇದನ್ನೆಲ್ಲ ಉಳಿಸ್ಕೊಂಡು ನೀವು ಮಾಡ್ತಾ ಇದ್ದೀರಿ. ಖಂಡಿತವಾಗಿ ನಾನು ಜಾಸ್ತಿ ಮಾತಾಡಲ್ಲ, ಲೇಟಾಗಿ ಬಂದಿದ್ದೀನಿ ಅಂತ ಅದನ್ನ ಬೇರೆ ಬಹಳ ವಿಶೇಷವಾಗಿ ತಾರಕ ಬೇರೆ ಹೇಳಿದ್ರು. ಹಾಗಾಗಿ ನಾನು ಶಾರ್ಟ್ ಆಗಿ ಮುಗಿಸ್ಬಿಡ್ತೀನಿ. ಯಾಕಂದ್ರೆ ನನ್ನ ಮೈಕ್ ನನ್ನ ಕೈಲಿ ಕೊಟ್ಟ ಮೇಲೆ ಗೊತ್ತು ಅವ್ರಿಗೆ, ನಮಗೆ ಗೊತ್ತಿರೋದು ಇದು ಒಂದೇ ಕೆಲಸ, ಅವ್ರ ತರ ಬೇರೆ ಬೇರೆ ಕೆಲಸ ಗೊತ್ತಿಲ್ಲ ನಮಗೆ. ಸೊ ಹಾಗಾಗಿ ಒಳ್ಳೇದನ್ನ ಬಯಸ್ತಾ ಕನ್ನಡ ಚಲನಚಿತ್ರಕ್ಕೆ ಒಳ್ಳೇದಾಗ್ಲಿ. ಇವೆಲ್ಲ ಒಂದು ರೆವಲ್ಯೂಷನರಿ ಮೂವೀಸ್, ಈ ತರ ಇನ್ನೂ ಒಳ್ಳೆ ಚಿತ್ರಗಳು ಬರ್ಲಿ ಕನ್ನಡದಲ್ಲಿ ಅಂತ ಹೇಳ್ತಾ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಆಮೇಲೆ ವೆಂಕಣ್ಣ, thank you.